ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಊರಿನ ಹಿರಿಯರು, ಗಣ್ಯರು, ನಮ್ಮ ಶಂಕರಣ್ಣ ಅವರಿಗೆ ನಮಸ್ಕರಿಸುತ್ತಾ ಮತ್ತು ತಾಲೂಕಿನ ನಮ್ಮ ಕನ್ನಡ ಪರಿಷತ್ತು ಹುಸೇನ್ ಅವರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೆ ವಂದಿಸುತ್ತಾ, ಈ ದಿನ ತಿಮ್ರಾವತ್ನಹಳ್ಳಿ ಗ್ರಾಮ, ತಿಮ್ರಾವತ್ನಹಳ್ಳಿ ಪಂಚಾಯಿತಿಯಲ್ಲಿ ಮುಸ್ಲಿಮ್ಸ್ ಬಾಂಧವರು ಹೆಚ್ಚಾಗಿ ಇದ್ದಾರೆ. ನಾವು ಸುಮಾರು ನಾವು ಹುಟ್ಟಿದಾಗಲಿಂದನೂ ನಾವು ಅಣ್ಣತಮ್ಮಂದ್ರಂಗಿದ್ದೀವಿ. ಮುಸ್ಲಿಮ್ಸ್ ಆಗ್ಬೋದು, ನಾವು ಆಗ್ಬೋದು, ಎಲ್ಲರೂ ಎಲ್ಲ ಬಾಂಧವರು ನಾವು ಅಣ್ಣತಮ್ಮಂದ್ರಾಗಿದ್ದೀವಿ. ಇದು ರಂಜಾನ್ ಪ್ರಯುಕ್ತ ನಾವು ಸುಮಾರು ವರ್ಷಗಳಿಂದ ಈ ಸೇವೆ ಮಾಡ್ತಾ ಇದ್ದೇವೆ. ದಿನಸಿಗಳು ಕೊಟ್ಟು, ಇದು ಉಪವಾಸ ಇರ್ತಾರೆ. ಉಪವಾಸ ಇರುವಾಗ ದಿನಸಿ ಕಿಟ್ಗಳು ನಮಗೆ ಏನೋ ದೇವರು ಕೊಟ್ಟಿರುವುದು ನಾವು ಕೊಡ್ತಾ ಇದ್ದೀವಿ. ಕೊಟ್ಟು ತಗೊಂಡು ಅದು ಭಗವಂತರಿಗೆ ನೀವು ದುವಾ ಮಾಡಿ ನೀವು ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಇದು ಸುಮಾರು ಐಟಮ್ ಇದೆ. ಎಲ್ಲ ತಾವು ತಗೊಂಡೋಗಿ ನೀವು ಒಳ್ಳೆ ಪೂಜೆ ಮಾಡಿ ಆ ದೇವರು ಎಲ್ಲ ನಿಮಗೆ ಒಳ್ಳೇದು ಮಾಡ್ಬೇಕಂತ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ನಾವು ಮಾಡ್ತಾನೆ ಇದ್ದೀವಿ, ಮುಂದೆನೂ ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಭಗವಂತರು ಕೊಟ್ಟಿರೋದು ನೀವು ಒಬ್ಬರು ತಿನ್ನುವುದು ಎಲ್ಲರೂ ಅದನ್ನು ಯೂಸ್ ತಿನ್ನುವ, ಒಬ್ಬರು ತಿನ್ನೋದು 10 ಜನ ತಿನ್ಬೋದು, 10 ಜನ ತಿನ್ನೋದು ಒಬ್ಬರು ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಸ್ವಲ್ಪ ಜನ ಶ್ರೀಮಂತರು ಇರ್ತಾರೆ, ಇದು ನಮ್ಗೆ ಯಾಕೆ ಬೇಡ ಅನ್ನತ್ತಾರೆ. ಅದೇನಿಲ್ಲ, ಆಲ್ are one, ಎಲ್ಲರಿಗೂ ಒಂದೇ ರೀತಿಯಾಗಿ ನಾವು ಕೊಡ್ತಾ ಇದ್ದೀವಿ. ಅದು ತಾವೆಲ್ಲರೂ ಸ್ವೀಕರಿಸಿ ಆ ಭಗವಂತರನ್ನು ದುವಾ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಎಲ್ರಿಗೂ ಒಳ್ಳೇದು ಮಾಡ್ಬೇಕಂತ ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತು ಈ ದಿನ ನಾವು ನಮ್ಮ ಗುರುಗಳಾಗಿರ್ತಕ್ಕಂಥ ನೀಲ್ಕಂಠನವರು ಮೊನ್ನೆ ಅಕಸ್ಮಾತಾಗಿ ಅಕಾಲಿಕ ಮರಣ ಹೊಂದಿದ್ರು. ಅವರು ಇಂಥ ಫಂಕ್ಷನ್ ಅವ್ರಿಗೆ ಗೊತ್ತಿದ್ರು ಸ್ವಲ್ಪ ಹೆಮ್ಮೆ ಪಡ್ತಾ ಇದ್ರು, ಸಂತೋಷ ಪಡ್ತಾ ಇದ್ರು. ಪ್ರತಿ ಊರಿಗೂ, ಪ್ರತಿ ಹಳ್ಳಿಗೂ, ಪ್ರತಿ ಜಾಗಕ್ಕೂ ಬಂದು ಸೇವೆ ಮಾಡೋರು, ಸರ್ವಿಸ್ ಮಾಡೋರು. ಇಂಥ ಫಂಕ್ಷನ್ಗಳು ಬರದೇ ಇದ್ರು ನೋಡಿದ್ರು ಸ್ವಲ್ಪ ಹೆಮ್ಮೆ ಸಂತೋಷ ಪಡೋರು. ಅಂಥವರು ನಮಗೆ ತೀರ್ಕೊಂಡಿದ್ದಾರೆ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರಿಗೆ ಒಂದು ಶಕ್ತಿ ಕೊಡಬೇಕು. ಅಲ್ಲಿ ಅದು ನಾವು ಎಲ್ಲರೂ ತಿಮ್ರಾವತ್ನಲ್ಲಿ ಗ್ರಾಮಸ್ಥರು, ತಿಮ್ರಾವತ್ನಲ್ಲಿ ಪಂಚಾಯತ್ ಅವರು ಎಲ್ಲರೂ ಅವರಿಗೆ ಅವರ ಜ್ಞಾಪಕಾರ್ಥವಾಗಿ ಸ್ವಲ್ಪ ಅವರಿಗೆ ಒಳ್ಳೆ ಭಗವಂತ ಒಳ್ಳೆ ದಾರಿ ತೋರಿಸ್ಬೇಕು, ದೇವಲೋಕದಲ್ಲಿ ಒಳ್ಳೆ ಶಾಂತಿ ಸುಖ ಸಿಗ್ಬೇಕಂತ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರಿಗೋಸ್ಕರ 2 ನಿಮಿಷ ಎಲ್ಲರೂ ನಿಂತು ಮೌನ ಆಚರಿಸಿ ಭಗವಂತರನ್ನು ತಿಳಿಸ್ಕೋಬೇಕು. ನೀವೆಲ್ಲ ದುವಾ ಮಾಡಬೇಕು ಅವ್ರಿಗೋಸ್ಕರ. ಹೊರತು ನಮ್ಮ ಹುಸೇನ್
ಲಾಸ್ಟಲ್ಲಿ ಮಾತಾಡ್ತೀರಾ ಅಣ್ಣ? ಮಾತಾಡ್ತಾರೆ ಒಂಚೂರು ಒಂಚೂರು ಮಾತಾಡಿ.
ಹಿರಿಯರು, ನಮ್ಮ ಗುರುಗಳಾಗಿರ್ತಕ್ಕಂಥ ಟಿ.ಆರ್. ಶಂಕರನವರು ಈ ಕಾರ್ಯಕ್ರಮ ಕುರಿತು ನಾಲ್ಕು ಮಾತನ್ನು ಮಾತಾಡ್ತಾ ಇದ್ದಾರೆ. ಎಲ್ಲರೂ ನಿಶಬ್ದವಾಗಿ ಕೇಳಬೇಕಂತ ಪ್ರಾರ್ಥನೆ.